ಒಂಬತ್ತನೇ ತರಗತಿ ಕನ್ನಡ ಪದ್ಯಭಾಗ ನಾಲ್ಕು ಬಲಿಯನಿತ್ತೊಡೆ ಮುನಿವೆಂ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಕವಿ ಜನ್ನ. ಸ್ಥಳ ಹಳೆಬೀಡು. ಕಾಲ ಸಾಮಾನ್ಯ ಶಕ ಹನ್ನೆರಡು ನೂರ ಇಪ್ಪತ್ತೈದು. ಕಾವ್ಯಗಳು ಯಶೋಧರ ಚರಿತೆ, ಅನಂತ ಪುರಾಣ ಮತ್ತು ಅನುಭವ ಮುಕುರ. ಸಂದೇಶ: ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿದ ಜನ್ನ ಅಹಿಂಸಾ ತತ್ವವನ್ನು ಕಾವ್ಯಗಳಲ್ಲಿ ಸಂದೇಶ ರೂಪದಲ್ಲಿ ನೀಡಿದರು. ಪ್ರಸ್ತುತ ಬಲಿಯನಿತ್ತೊಡೆ ಮುನಿವೆಂ ನಿಗದಿತ ಪದ್ಯ ಭಾಗವನ್ನು ಕನ್ನಡ ಸಾಹಿತ್ಯ ಪರಿಷತ್ ಹೊರತಂದಿರುವ ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರ ಸಂಪಾದನಾ ಗ್ರಂಥ ಜನ್ನಕವಿ ವಿಚರಿತ ಯಶೋಧರ ಚರಿತೆ ಕಾವ್ಯದಿಂದ ಆಯ್ಕೆ ಮಾಡಿಕೊಂಡು ಸಂಯೋಜಿಸಿ ನಿಗದಿಪಡಿಸಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅಭಯ ರುಚಿಯ ಸಹೋದರಿಯ ಹೆಸರೇನು? ಉತ್ತರ: ಅಭಯ ರುಚಿಯ ಸಹೋದರಿಯ ಹೆಸರು ಅಭಯಮತಿ. ಪ್ರಶ್ನೆ ಎರಡು, ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆರೆ ಹಿಡಿದದ್ದು ಯಾವಾಗ? ಉತ್ತರ: ಚರಿಗೆಗೆ ಅಂದರೆ ಭಿಕ್ಷಾಟನೆಗೆ ಬಂದಾಗ ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆರೆ ಹಿಡಿಯಲಾಯಿತು. ಪ್ರಶ್ನೆ ಮೂರು, ಕುಸುಮದತ್ತನ ತಂದೆಯ ಹೆಸರೇನು? ಉತ್ತರ: ಕುಸುಮದತ್ತನ ತಂದೆಯ ಹೆಸರು ಮಾರಿದತ್ತ. ಪ್ರಶ್ನೆ ನಾಲ್ಕು, ಮಾರಿದತ್ತ ಪಟ್ಟವನ್ನು ಯಾರಿಗೆ ಕಟ್ಟಿದನು? ಉತ್ತರ: ಮಾರಿದತ್ತ ಪಟ್ಟವನ್ನು ಕುಸುಮದತ್ತನಿಗೆ ಕಟ್ಟಿದನು. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅಭಯರುಚಿ ತಲ್ಲಣಗೊಳ್ಳಲು ಕಾರಣವೇನು? ಉತ್ತರ: ಅಭಯರುಚಿ ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ಅನೇಕ ಜನ್ಮಾಂತರಗಳನ್ನು ಎತ್ತಿರುತ್ತಾನೆ. ಆದರೆ ಮಾರಿದತ್ತ ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡಿರುವುದರಿಂದ ಮುಂದೆ ಅವನು ಅನುಭವಿಸಬೇಕಾದ ಕೇಡನ್ನು ನೆನೆದು ಅಭಯರುಚಿ ತಲ್ಲಣಗೊಂಡನು. ಪ್ರಶ್ನೆ ಎರಡು, ಮಾರಿದತ್ತನು ಏಕೆ ಉದ್ವಿಗ್ನನಾದನು? ಉತ್ತರ: ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ಅನೇಕ ಜನ್ಮಾಂತರಗಳನ್ನು ಎತ್ತಿ ದುಃಖ ಅನುಭವಿಸುತ್ತಿದ್ದೇವೆ. ಆದರೆ ನೀನು ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವೆ. ಆದ್ದರಿಂದ ನೀನು ಖಂಡಿತವಾಗಿಯೂ ನರಕದ ಘೋರ ಶಿಕ್ಷೆ ಅನುಭವಿಸುವೆ ಎಂಬ ಮಕ್ಕಳ ಎಚ್ಚರಿಕೆಯ ಮಾತನ್ನು ಕೇಳಿ ಮಾರಿದತ್ತ ಉದ್ವಿಗ್ನನಾದನು. ಪ್ರಶ್ನೆ ಮೂರು, ಚಂಡಮಾರಿ ಜನರನ್ನು ಕುರಿತು ಹೇಳಿದ್ದು ಏನು? ಉತ್ತರ: ಚಂಡಮಾರಿಯು ಅಂದರೆ ದೇವತೆಯು ಜಾತ್ರೆಗೆ ಬಂದು ಸೇರಿದ ಜನತೆಯನ್ನು ಕುರಿತು, ಇನ್ನು ಮುಂದೆ ಪ್ರಜೆಗಳೆಲ್ಲರೂ ನನ್ನನ್ನು ಜಲ, ಗಂಧ, ದೀಪ, ಧೂಪ, ಹೂಮಾಲೆ, ಅಕ್ಕಿ, ತುಪ್ಪ, ತಾಂಬೂಲಗಳಿಂದ ಪೂಜಿಸಬೇಕು. ಏನಾದರೂ ಪ್ರಾಣಿ ಬಲಿ ನೀಡಿದರೆ ಕೋಪಿಸಿಕೊಳ್ಳುತ್ತೇನೆ ಮತ್ತು ಶಿಕ್ಷಿಸುತ್ತೇನೆ ಎಂದು ಚಂಡಮಾರಿ ಜನರಿಗೆ ಹೇಳಿದಳು. ಪ್ರಶ್ನೆ ನಾಲ್ಕು, ಜೀವಿಗಳನ್ನು ಬಲಿ ಕೊಡುವುದರಿಂದ ಆಗುವ ಪರಿಣಾಮವೇನು? ಉತ್ತರ: ಹಿಂಸೆ ಮಾನವನನ್ನು ರಾಕ್ಷಸನನ್ನಾಗಿ ಮಾಡುತ್ತದೆ. ಜೀವಿಗಳನ್ನು ಬಲಿ ಕೊಡುವುದು ಇರಲಿ, ಜೀವಬಲಿಯನ್ನು ಕೊಡುವುದಾಗಿ ಸಂಕಲ್ಪಿಸುವುದು ಘೋರ ಪಾಪ. ಹೀಗಿರುವಾಗ ಜೀವಿಗಳ ಬಲಿ ಕೊಡುವ ಘೋರ ಪಾಪ ಜನ್ಮ ಜನ್ಮಾಂತರ ಕಾಡುತ್ತದೆ. ಈ ಘೋರ ಪಾಪದ ಪರಿಹಾರವನ್ನು ನರಕದಲ್ಲೇ ಅನುಭವಿಸಬೇಕಾಗುತ್ತದೆ. ಇವು ಜೀವಬಲಿ ಕೊಡುವುದರಿಂದ ಆಗುವ ಪರಿಣಾಮಗಳು.
ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅಭಯರುಚಿ ಮಾರಿದತ್ತನನ್ನು ಭೇಟಿಯಾದ ಸಂದರ್ಭವನ್ನು ವಿವರಿಸಿ. ಉತ್ತರ: ರಜಪುರವೆಂಬ ಪಟ್ಟಣವನ್ನು ಮಾರಿದತ್ತ ಎಂಬ ರಾಜ ಆಳ್ವಿಕೆ ಮಾಡುತ್ತಿದ್ದನು. ಆ ರಜಪುರದಲ್ಲಿ ಉಗ್ರ ದೇವತೆಯಾದ ಚಂಡಮಾರಿ ದೇವತೆಯ ದೇವಾಲಯವಿತ್ತು. ಆ ಚಂಡಮಾರಿಗೆ ಅಶ್ವಯುಜ ಹಾಗೂ ಚೈತ್ರ ಋತುಗಳಲ್ಲಿ ಜಾತ್ರೆ ಇರುತ್ತಿತ್ತು. ಆ ಜಾತ್ರೆಯ ವಿಶೇಷವೆಂದರೆ ಪ್ರಜೆಗಳೆಲ್ಲ ಪ್ರಾಣಿ ಬಲಿ ನೀಡಿ ಹರಕೆ ತೀರಿಸುತ್ತಿದ್ದರು. ರಾಜನಾದವನು ನರಬಲಿ ಕೊಡುವ ಸಂಪ್ರದಾಯ ಇತ್ತು. ಒಮ್ಮೆ ಚಂಡಮಾರಿಯ ಜಾತ್ರೆಯಲ್ಲಿ ಪ್ರಜೆಗಳೆಲ್ಲ ಶಕ್ತ್ಯಾನುಸಾರ ಹರಕೆಯ ಪ್ರಾಣಿಗಳನ್ನು ತಂದು ಬಲಿ ಕೊಡಲು ಕಾಯುತ್ತಿರುತ್ತಾರೆ. ಆದರೆ ಅದಕ್ಕೂ ಮುನ್ನ ರಾಜ ದೇವತೆಗೆ ನರಬಲಿ ಕೊಡಬೇಕಾದ್ದರಿಂದ ಮಾರಿದತ್ತ ತನ್ನ ತಳಾರನಾದ ಚಂಡಕರ್ಮನಿಗೆ ನರಬಲಿಗೆ ಸೂಕ್ತವಾದ ಮಕ್ಕಳನ್ನು ಹಿಡಿದು ತರುವಂತೆ ಆಜ್ಞಾಪಿಸಿದಾಗ ಚಂಡಕರ್ಮ ಮಕ್ಕಳನ್ನು ಹುಡುಕುತ್ತಾ ಬರುತ್ತಿರುತ್ತಾನೆ. ಅದೇ ಸಂದರ್ಭದಲ್ಲಿ ಸುದತ್ತಾಚಾರ್ಯ ಮುನಿಗಳು ತಮ್ಮ ಶಿಷ್ಯರೊಂದಿಗೆ ಬಂದು ರಜಪುರದ ಉದ್ಯಾನವನದಲ್ಲಿ ಪ್ರವಚನ ಮಾಡುತ್ತಿರುತ್ತಾರೆ. ಉಪವಾಸ ವ್ರತವು ಮುಗಿಯುತ್ತಾ ಬಂದಿದ್ದರಿಂದ ಪಾರಣೆಗಾಗಿ ಭಿಕ್ಷೆ ತರಲು ಮಕ್ಕಳಾದ ಅಭಯರುಚಿ ಮತ್ತು ಅಭಯಮತಿಯರನ್ನು ಕಳಿಸುತ್ತಾರೆ. ಭಿಕ್ಷೆಗಾಗಿ ರಜಪುರ ನಗರ ಪ್ರವೇಶಿಸಿದ ಮಕ್ಕಳನ್ನು ಕಂಡ ಚಂಡಕರ್ಮ ಹುಲಿ ಜಿಂಕೆಯನ್ನು ಹಿಡಿಯುವಂತೆ ಹಿಡಿದುಕೊಂಡು ಹೋಗಿ ಚಂಡಮಾರಿಯ ಬಲಿಪೀಠದ ಮುಂದೆ ನಿಲ್ಲಿಸಿದಾಗ ಅವರನ್ನು ಬಲಿ ಕೊಡಲು ಮಾರಿದತ್ತ ಸಿದ್ಧನಾಗಿರುತ್ತಾನೆ. ಆದರೆ ಮಕ್ಕಳ ಧೈರ್ಯ ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆ ಕೇಳುತ್ತಾನೆ. ಹೀಗೆ ಚಂಡಮಾರಿಗೆ ಬಲಿ ಕೊಡುವ ಸಂದರ್ಭದಲ್ಲಿ ಅಭಯರುಚಿ ಮಾರಿದತ್ತನನ್ನು ಭೇಟಿಯಾದನು. ಪ್ರಶ್ನೆ ಎರಡು, ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮವನ್ನು ತಿಳಿಸಿ. ಉತ್ತರ: ಯಶೋಧರ ಚಂದ್ರಮತಿಯರಾಗಿದ್ದ ನಾವು ಹಿಂಸೆ ಮಾಡುವುದಿರಲಿ, ಕೇವಲ ಸಂಕಲ್ಪ ಹಿಂಸೆಯಿಂದ ಹಿಟ್ಟಿನ ಕೋಳಿ ಕೊಂದ ಕಾರಣ ಆ ಪಾಪ ಪರಿಹಾರ ನಾನಾ ಜನ್ಮಗಳನ್ನೆತ್ತಿ ಈಗ ಅಭಯರುಚಿ ಅಭಯಮತಿಯರಾಗಿ ಜನಿಸಿದ್ದೇವೆ. ಆದರೆ ನೀನು ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವುದರಿಂದ ಖಂಡಿತವಾಗಿ ನರಕ ಶಿಕ್ಷೆ ತಪ್ಪಿದ್ದಲ್ಲ ಎಂಬ ಮಾತನ್ನು ಕೇಳಿ ಮಾರಿದತ್ತ ಉದ್ವೇಗಕ್ಕೊಳಗಾಗುತ್ತಾನೆ. ಉಗ್ರ ದೇವತೆಯಾದ ಚಂಡಮಾರಿ ಪ್ರಾಣಿ ಬಲಿ ಬೇಡವೆಂದು ಸೌಮ್ಯ ದೇವತೆಯಾಗಿ ಬದಲಾಗುತ್ತಾಳೆ. ಮಾರಿದತ್ತನಿಗೆ ತನ್ನ ತಪ್ಪಿನ ಅರಿವಾಗಿ ಬಲಿ ನೀಡಲು ತನ್ನ ಪ್ರಜೆಗಳು ತಂದಿದ್ದ ಪ್ರಾಣಿಗಳನ್ನು ಬಿಡಿಸಿದನು. ತನ್ನ ತಂಗಿಯ ಮಕ್ಕಳನ್ನು ಮುದ್ದಿಸಿ ಅಪ್ಪಿಕೊಂಡು ಅಶ್ವ ಹೋಗಲಾಡಿಸಲು ಮಂಗಳ ಸ್ನಾನ ಮಾಡಿದಂತೆ ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ದೀರ್ಘ ನಿಟ್ಟುಸಿರು ಬಿಟ್ಟನು. ತನ್ನ ಪಾಪಕೃತ್ಯಗಳಿಗೆ ನಾಚಿ ಪಾಪ ಪರಿಹಾರಕ್ಕಾಗಿ ತನ್ನ ಮಗನಾದ ಕುಸುಮದತ್ತನಿಗೆ ಪಟ್ಟ ಕಟ್ಟಿ ಸನ್ಯಾಸಿ ದೀಕ್ಷೆ ಪಡೆದು ಘೋರ ತಪಸ್ಸನ್ನಾಚರಿಸಿ ಸಮಾಧಿ ಸ್ಥಿತಿ ತಲುಪಿ ಕಲಿಯನ್ನು ಮುದಲಿಸುವಂತೆ ಮೂರನೇ ಸ್ವರ್ಗದ ದೇವನಾದನು. ಇದು ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮವಾಗಿದೆ. ಪ್ರಶ್ನೆ ಮೂರು, ಮಾರಿದತ್ತನು ರಾಜ್ಯವನ್ನು ತ್ಯಜಿಸಲು ಕಾರಣವೇನು? ಉತ್ತರ: ಯಶೋಧರ ಚಂದ್ರಮತಿಯರಾಗಿದ್ದ ನಾವು ಹಿಂಸೆ ಮಾಡುವುದಿರಲಿ, ಕೇವಲ ಸಂಕಲ್ಪ ಹಿಂಸೆಯಿಂದ ಹಿಟ್ಟಿನ ಕೋಳಿ ಕೊಂದ ಕಾರಣ ಆ ಪಾಪ ಪರಿಹಾರಕ್ಕಾಗಿ ನಾನಾ ಜನ್ಮಗಳನ್ನೆತ್ತಿ ಈಗ ಅಭಯರುಚಿ ಅಭಯಮತಿಯರಾಗಿ ಜನಿಸಿದ್ದೆ.
ಆದರೆ ನೀನು ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವುದರಿಂದ ಖಂಡಿತವಾಗಿ ನರಕ ಶಿಕ್ಷೆ ತಪ್ಪಿದ್ದಲ್ಲ ಎಂಬ ಮಾತನ್ನು ಕೇಳಿ ಮಾರಿದತ್ತ ಉದ್ವೇಗಕ್ಕೊಳಗಾಗುತ್ತಾನೆ. ಉಗ್ರ ದೇವತೆಯಾದ ಚಂಡಮಾರಿ ಪ್ರಾಣಿಬಲಿ ಬೇಡವೆಂದು ಸೌಮ್ಯ ದೇವತೆಯಾಗಿ ಬದಲಾಗುತ್ತಾಳೆ. ಮಾರಿದತ್ತನಿಗೆ ತನ್ನ ತಪ್ಪಿನ ಅರಿವಾಗಿ ಬಲಿ ನೀಡಲು ತನ್ನ ಪ್ರಜೆಗಳು ತಂದಿದ್ದ ಪ್ರಾಣಿಗಳನ್ನು ಬಿಡಿಸಿದನು. ತನ್ನ ತಂಗಿಯ ಮಕ್ಕಳನ್ನು ಮುದ್ದಿಸಿ ಅಪ್ಪಿಕೊಂಡು ಅಶ್ವ ಹೋಗಲಾಡಿಸಲು ಮಂಗಳ ಸ್ನಾನ ಮಾಡಿದಂತೆ ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ದೀರ್ಘ ನಿಟ್ಟುಸಿರು ಬಿಟ್ಟನು. ತನ್ನ ಪಾಪಕೃತ್ಯಗಳಿಗೆ ನಾಚಿ ಪಾಪ ಪರಿಹಾರಕ್ಕಾಗಿ ತನ್ನ ಮಗನಾದ ಕುಸುಮದತ್ತನಿಗೆ ಪಟ್ಟ ಕಟ್ಟಿ ಸನ್ಯಾಸ ದೀಕ್ಷೆ ಪಡೆದು ಘೋರ ತಪಸ್ಸನ್ನಾಚರಿಸಿ ಸಮಾಧಿ ಸ್ಥಿತಿ ತಲುಪಿ ಕಲಿಯನ್ನು ಮುದಲಿಸುವಂತೆ ಮೂರನೇ ಸ್ವರ್ಗದ ದೇವನಾದನು. ಹೀಗೆ ಮಾರಿದತ್ತ ಘೋರ ತಪಸ್ಸನ್ನಾಚರಿಸಿ ತನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಮುಕ್ತಿ ಪಡೆಯುವ ಉದ್ದೇಶದಿಂದ ರಾಜ್ಯವನ್ನು ತ್ಯಜಿಸಿದನು. ಪ್ರಶ್ನೆ ನಾಲ್ಕು, ಅಭಯರುಚಿ ಮತ್ತು ಮಾರಿದತ್ತರಲ್ಲಿ ಯಾರನ್ನು ಮೆಚ್ಚುವಿರಿ, ಏಕೆ? ಉತ್ತರ: ಮಾರಿಯ ಮನೆಯ ಭಯಂಕರ ದೃಶ್ಯದಿಂದ ಸ್ವಲ್ಪವೂ ವಿಚಲಿತನಾಗದ ಹಾಗೂ ಹಿಂಸೆ ಮಾಡುವುದಿರಲಿ, ಹಿಂಸೆಯನ್ನು ಕಲ್ಪಿಸುವುದು ಘೋರ ಪಾಪ ಎಂಬುದನ್ನು ಹೇಳಿದ ಅಭಯರುಚಿ ಎಂದರೆ ನನಗೆ ಮೆಚ್ಚುಗೆ. ಏಕೆಂದರೆ ಅಭಯರುಚಿಯು ಧೈರ್ಯ ಸ್ಥೈರ್ಯ ಕಂಡು ಮಾರಿದತ್ತ ಅರಸನೇ ಬೆಕ್ಕಸ ಬೆರಗಾಗುತ್ತಾನೆ. ಅಭಯರುಚಿಯು ನಿರ್ಭೀತನಾಗಿ, ಅರಸನೇ, ನಿನಗೆ ಬರಬಹುದಾದ ಕೇಡನ್ನು ನೆನೆದು ಕರುಣೆಯಿಂದ ಮನಸ್ಸು ತಲ್ಲಣಿಸುತ್ತದೆ ಎಂದು ಹೇಳುವನು. ಹಾಗೆಯೇ ಮುಂದುವರಿಸಿ, ನಾನು ಕೇವಲ ಸಂಕಲ್ಪ ಹಿಂಸೆಯಿಂದ ಹಲವು ಜನ್ಮಗಳಲ್ಲಿ ದುಃಖವುಂಡೆ. ನೀನು ಮಾಡುತ್ತಿರುವ ಕೃತ್ಯಗಳಿಂದ ನಿಸ್ಸಂಶಯವಾಗಿ ಇದರ ನಿವಾರಣೆ ನರಕದಲ್ಲಿಯೇ ಪಡೆಯಬೇಕು ಎನ್ನುವಲ್ಲಿ ಅಭಯರುಚಿಯ ಮಾತು ತುಂಬಾ ಅನುಭವಿ ಮತ್ತು ಜ್ಞಾನಮಯವಾಗಿದೆ. ಅದಕ್ಕೆ ಪ್ರತಿಯಾಗಿ ಸ್ವತಃ ದೇವಿಯೇ ಬಲಿಯನ್ನುತ್ತಿಡೆ ಮುನಿಬೆ ಎಂದು ಹೇಳುವಲ್ಲಿ ಅಭಯರುಚಿಯ ಪಾತ್ರ ಮತ್ತಷ್ಟು ಪ್ರಬುದ್ಧವಾಗಿದೆ. ಹಾಗೂ ಅಭಯರುಚಿ ನುಡಿಯಿಂದ ಅರಸನ ಮನಸ್ಸು ಪರಿವರ್ತನೆಯಾಗಿ ಜೈನ ಧರ್ಮದ ಮೂಲ ತತ್ವ ಅಹಿಂಸೆ ಕೂಡ ಸಾಕಾರವಾಗುತ್ತದೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದು, ಕರುಣದಿಂದೆ ತಲ್ಲಣಿಸಿದಪ್ಪೆಂ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರ ಸಂಪಾದನಾ ಗ್ರಂಥ ಜನ್ನಕವಿ ವಿಚರಿತ ಯಶೋಧರ ಚರಿತೆ ಕಾವ್ಯದಿಂದ ಆಯ್ದ ಬಲಿಯನಿತ್ತೊಡೆ ಮುನಿವೆಂ ಪದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ರಜಪುರದ ರಾಜ ಮಾರಿದತ್ತನು ಚಂಡಮಾರಿ ದೇವತೆಗೆ ಬಲಿ ಕೊಡಲು ಹಿಡಿದು ತಂದಿದ್ದ ಅಭಯರುಚಿ ಮತ್ತು ಅಭಯಮತಿಯರ ಧೈರ್ಯ ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆಯನ್ನು ವಿಚಾರಿಸಿದಾಗ, ಭಿಕ್ಷೆಗೆ ಬಂದವರನ್ನು ಹಿಡಿದು ತಂದು ಬಲಿ ಕೊಡುತ್ತಿರುವಿರಿ. ನಮ್ಮ ಸಾವಿಗೆ ನಾವು ಹೆದರುತ್ತಿಲ್ಲ. ಕೇವಲ ಸಂಕಲ್ಪ ಹಿಂಸೆಯಿಂದ ನಾನಾ ಜನ್ಮಗಳನ್ನೆತ್ತಿದ್ದೇವೆ. ಆದರೆ ನೀನು ನಿಜವಾಗಿಯೂ ಅನೇಕಾನೇಕ ಬಲಿ ನೀಡುತ್ತಿರುವುದರಿಂದ ನಿನಗೆ ನರಕ ತಪ್ಪದು. ನಿನ್ನ ಮುಂದಿನ ಕೇಡನ್ನು ನೆನೆದು ನಿನ್ನ ಬಗ್ಗೆ ಅಯ್ಯೋ ಪಾಪ ಎಂಬ ಮರುಕ ಉಂಟಾಗಿ ನಾನು ತಲ್ಲಣಗೊಂಡಿದ್ದೇನೆ ಎಂದು ಅಭಯರುಚಿ ಮಾರಿದತ್ತನಿಗೆ ಎಚ್ಚರಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ತನ್ನನ್ನೇ ಬಲಿ ಕೊಡುತ್ತಿದ್ದರೂ ತನ್ನ ಸಾವಿನ ಬಗ್ಗೆ ಯೋಚಿಸದೆ ಬಲಿ ಕೊಡುವವನ ಭವಿಷ್ಯದ ಬಗ್ಗೆ ತೋರುವ ಕರುಣೆ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ.
ಎರಡು. ಬಲಿಯನಿತ್ತೊಡೆ ಮುನಿವೆಂ. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರ ಸಂಪಾದನಾ ಗ್ರಂಥ ಜನ್ನಕವಿ ವಿಚರಿತ ಯಶೋಧರ ಚರಿತೆ ಕಾವ್ಯದಿಂದ ಆಯ್ದ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಚಂಡಮಾರಿಯ ಬಲಿಪೀಠದ ಮುಂದೆ ಅಹಿಂಸಾ ಪರಮೇ ಧರ್ಮಃ ಎಂಬಂತೆ ಹಿಂಸೆ ಮಾಡುವುದಿರಲಿ, ಸಂಕಲ್ಪ ಹಿಂಸೆಯ ಫಲವಾಗಿ ನಾನಾ ಜನ್ಮಗಳನ್ನೆತ್ತಿ ಬಂದಿರುವುದಾಗಿ ಅಭಯರುಚಿಯು ಮಾರಿದತ್ತನಿಗೆ ಹೇಳಿದ್ದನ್ನು ತಾನು ಕೇಳಿಸಿಕೊಂಡ ಚಂಡಮಾರಿ ದೇವತೆಯ ಮನ ಪರಿವರ್ತನೆಯಾಗಿ ಪ್ರಾಣಿಬಲಿ ನರಬಲಿ ಬೇಡ, ಧೂಪ ದೀಪ ಅಕ್ಕಿ ಹೂಗಳಿಂದ ಪೂಜಿಸಿ ಎಂದು ಪ್ರಜೆಗಳಿಗೆ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಸ್ವತಃ ಚಂಡಮಾರಿ ದೇವತೆಯೇ ಪ್ರತ್ಯಕ್ಷವಾಗಿ ನೆರೆದಿದ್ದ ಪುರಜನರನ್ನು ಉದ್ದೇಶಿಸಿ ನರಬಲಿ ಕೊಟ್ಟರೆ ಕೋಪಿಸಿಕೊಳ್ಳುವುದಾಗಿ ಹೇಳುವುದರ ಮೂಲಕ ಅಹಿಂಸಾ ಮಾರ್ಗವನ್ನು ಅನುಸರಿಸಲು ಹೇಳಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ. ಮೂರು. ನರಕದೊಳ್ ನಿವಾರಣೆ ಒಡೆವಂ. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರ ಸಂಪಾದನಾ ಗ್ರಂಥ ಜನ್ನಕವಿ ವಿಚರಿತ ಯಶೋಧರ ಚರಿತೆ ಕಾವ್ಯದಿಂದ ಆಯ್ದ ಬಲಿಯನಿಟ್ಟೊಡೆ ಮುನಿವೆಂ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಚಂಡಮಾರಿ ದೇವತೆಗೆ ಬಲಿ ಕೊಡಲು ತಂದಿದ್ದ ಮಕ್ಕಳ ಧೈರ್ಯ ಮತ್ತು ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆ ಏನೆಂದು ಕೇಳಿದ ಮಾರಿದತ್ತ ರಾಜನಿಗೆ, ನಾವು ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ನಾವು ನಾನಾ ಜನ್ಮಗಳನ್ನೆತ್ತಿ ಬಂದಿದ್ದೇವೆ. ಆದರೆ ನೀನು ನಿಜವಾಗಿಯೂ ಪ್ರಾಣಿಬಲಿ ನರಬಲಿ ನೀಡುತ್ತಿರುವುದರಿಂದ ಖಂಡಿತವಾಗಿಯೂ ನಿನಗೆ ನರಕ ಶಿಕ್ಷೆ ತಪ್ಪಿದ್ದಲ್ಲ ಎಂದು ಅಭಯರುಚಿ ಮಾರಿದತ್ತನಿಗೆ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಅಭಯರುಚಿಯ ನೇರ ನಡೆ ನುಡಿ ಮತ್ತು ಹಿಂಸೆಯ ಪರಿಣಾಮಗಳು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ನಾಲ್ಕು. ದೇವನೇ ಆದಂ. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರ ಸಂಪಾದನಾ ಗ್ರಂಥ ಜನ್ನಕವಿ ವಿಚರಿತ ಯಶೋಧರ ಚರಿತೆ ಕಾವ್ಯದಿಂದ ಆಯ್ದ ಬಲಿಯನಿತ್ತೊಡೆ ಮುನಿವೆಂ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಪ್ರಾಣಿಬಲಿ ನರಬಲಿ ನೀಡುತ್ತಿದ್ದ ಮಾರಿದತ್ತನು ಅಭಯರುಚಿ ಮತ್ತು ಅಭಯಮತಿಯಿಂದ ಸಂಕಲ್ಪ ಹಿಂಸೆಯಿಂದಾದ ಜನ್ಮಾಂತರಗಳ ಕಥೆ ಕೇಳಿ ತನ್ನ ಪಾಪಕಾರ್ಯಗಳಿಗೆ ನಾಚಿ ಮನ ಪರಿವರ್ತನೆಯಾಗಿ ರಾಜ್ಯ ತ್ಯಜಿಸಿ ಪಾಪ ಪರಿಹಾರಕ್ಕಾಗಿ ಘೋರ ತಪಸ್ಸನ್ನಾಚರಿಸುತ್ತಾನೆ. ಪರಿಣಾಮ ತಪ್ಪು ಮಾಡುವುದು ಸಹಜ, ತಿದ್ದಿ ನಡೆಯುವ ಮನುಜ ಎಂಬಂತೆ ತನ್ನ ಪಾಪ ಪರಿಹಾರವಾಗಿ ಮೂರನೇ ಸ್ವರ್ಗದ ದೇವನೇ ಆದನು ಎಂದು ಅಹಿಂಸೆಯ ಮತ್ತು ತಪಸ್ಸಿನ ಫಲವನ್ನು ತಿಳಿಸುವ ಸಂದರ್ಭದಲ್ಲಿ ಕವಿ ಜನ್ನ ಈ ಮಾತನ್ನು ಹೇಳಿದ್ದಾನೆ. ಸ್ವಾರಸ್ಯ: ಪಶ್ಚಾತ್ತಾಪಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತವಿಲ್ಲ ಎಂಬುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಬಿಟ್ಟಿರುವ ಜಾಗವನ್ನು ಸೂಕ್ತ ಪದದಿಂದ ತುಂಬಿ. ಒಂದು. ಅಭಯರುಚಿ ಸಹೋದರಿಯ ಹೆಸರು ಡ್ಯಾಸ್. ಉತ್ತರ ಅಭಯಮತಿ. ಎರಡು. ಅಭಯರುಚಿ ಮತ್ತು ಅಭಯಮತಿಯರನ್ನು ಡ್ಯಾಸ್ಗೆ ಬಂದಿದ್ದಾಗ ಸೆರೆ ಹಿಡಿದನು. ಉತ್ತರ ಭಿಕ್ಷೆಗೆ. ಮೂರು. ಬಲಿಯನಿತ್ತೊಡೆ ಮುನಿವೆಂ ಪದ್ಯದ ಆಕಾರ ಡ್ಯಾಸ್. ಉತ್ತರ ಯಶೋಧರ ಚರಿತೆ. ನಾಲ್ಕು. ಮಾರಿದತ್ತ ಡ್ಯಾಸ್ ದೇವನಾದನು. ಉತ್ತರ ಕಲಿಯಂ ಮುದಲಿಸುವಂತೆ.
ಕೊಟ್ಟಿರುವ ಪದಗಳಲ್ಲಿ ಆಯಾ ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಒಂದು, ರನ್ನ, ಜನ್ನ, ಹರಿಹರ, ಪೊನ್ನ. ಗುಂಪಿಗೆ ಸೇರದ ಪದ ಹರಿಹರ. ಎರಡು, ನೃಪೇಂದ್ರ, ದೊರೆ, ನೃಪ, ನರಪತಿ. ಗುಂಪಿಗೆ ಸೇರದ ಪದ ನೃಪೇಂದ್ರ. ಮೂರು, ಗುರುವಿಂದು ಹಿಂಸೆಯೊಂದರೊಳ್ ಬರುತಿಹೆ ಪ್ರಜೆಯೆಲ್ಲಂ. ಗುಂಪಿಗೆ ಸೇರದ ಪದ ಬರುತ್ತಿದೆ. ನಾಲ್ಕು, ಅನಂತ ಪುರಾಣ, ಯಶೋಧರ ಚರಿತೆ, ವಿಕ್ರಮಾರ್ಜುನ ವಿಜಯ, ಅನುಭವ ಮುಕುರ. ಗುಂಪಿಗೆ ಸೇರದ ಪದ ವಿಕ್ರಮಾರ್ಜುನ ವಿಜಯ. ಭಾಷಾ ಚಟುವಟಿಕೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಮಾತ್ರೆಗಳಲ್ಲಿ ಎಷ್ಟು ವಿಧ, ಅವು ಯಾವುವು? ಉತ್ತರ, ಮಾತ್ರೆಗಳಲ್ಲಿ ಎರಡು ವಿಧ, ಅವುಗಳೆಂದರೆ ಲಘು ಮತ್ತು ಗುರು. ಪ್ರಶ್ನೆ ಎರಡು, ಲಘು ಮತ್ತು ಗುರು ಎಂದರೇನು? ಉತ್ತರ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಲಘು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಗುರು ಎನ್ನುವರು. ಪ್ರಶ್ನೆ ಮೂರು, ಕಂದ ಪದ್ಯದ ಲಕ್ಷಣವನ್ನು ಬರೆಯಿರಿ. ಲಕ್ಷಣಗಳು: ನಾಲ್ಕು ಪಾದಗಳಿರಬೇಕು. ಒಂದು ಮತ್ತು ಮೂರನೇ ಪಾದಗಳು ಪರಸ್ಪರ ಸಮಾನವಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳಿರಬೇಕು. ಎರಡು ಮತ್ತು ನಾಲ್ಕನೇ ಪಾದಗಳು ಪರಸ್ಪರ ಸಮಾನವಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಐದೈದು ಗಣಗಳಿರಬೇಕು. ಪ್ರತಿ ಪಾದವು ಆದಿಪ್ರಾಸದಿಂದ ಕೂಡಿರಬೇಕು. ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿ. ಪದ್ಯಭಾಗ ಪದ್ಯಭಾಗ ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಲಾಗಿದೆ. ಛಂದಸ್ಸಿನ ಹೆಸರು ಕಂದಪದ್ಯ. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ.